ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಹಂತಕಿಯಾದ ಪತ್ನಿಯ ಬಗ್ಗೆ. ಇನ್ಸ್ಟಾಗ್ರಾಮ್ನಲ್ಲಿ ಸಿಕ್ಕ ಎಳೆಯ ಬಾಯ್ ಫ್ರೆಂಡ್ಗೋಸ್ಕರ ತನ್ನ ಪತಿಗೆ ಚಟ್ಟ ಕಟ್ಟಿದ ಪತ್ನಿಯ ಖತರ್ನಾಕ್ ಪ್ಲಾನ್ ಬಗ್ಗೆ ಹೇಳ್ತೀವಿ ನೋಡಿ. ಅವಳಿಗೆ 42 ವರ್ಷ, ಬಾಯ್ ಫ್ರೆಂಡ್ಗೆ 20 ವರ್ಷ. ಇವನನ್ನ ಪಟಾಯಿಸೋಕೆ ಈ ಸುಪನಾತಿ ಮಾಡಿದ್ದು ಎಂಥ ಕೆಲಸ ಗೊತ್ತಾ? ತನ್ನ 20 ವರ್ಷ ಹಳೆಯ ಫೋಟೋಸ್ ಇನ್ಸ್ಟಾಗೆ ಅಪ್ಲೋಡ್ ಮಾಡಿದ್ದಾಳೆ. ಇದನ್ನ ನೋಡಿ 20 ವರ್ಷದ ಆ ಯುವಕ ಇವಳ ಹಿಂದೆ ಬಿದ್ದು ತಮ್ಮ ದಾರಿಗೆ ಅಡ್ಡವಾಗಿದ್ದ ಈಕೆಯ ಗಂಡನ ಕೊಂದು ಮುಗಿಸಿದ್ದಾರೆ. ಬಟ್ ಒಂದೇ ಒಂದು ಸಣ್ಣ ಅನುಮಾನದಿಂದ ಎಲ್ಲರೂ ಸಿಕ್ಕಿ ಬೀಳ್ತಾರೆ. ಕೊಲೆಗೆ ಇವರು ಹಾಕಿರೋ ಪ್ಲಾನ್ ಮಾತ್ರ ಅಂತಿಂಥದ್ದಲ್ಲ, ಅದು ವಯಾಗ್ರಾ ಸ್ಕೆಚ್. ಸ್ಟೋರಿ ಇಂಟ್ರೆಸ್ಟಿಂಗ್ ಆಗಿದೆ, ಫುಲ್ ನೋಡಿ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದಿಂದ. ಅವತ್ತು 19 ಜನವರಿ 2025. ಯುಪಿಯ kanpurನ ಬಿಠೂರ್ನ ಧುರೂಬ್ ನಗರದ ಒಂದು ಮನೆಯಲ್ಲಿ ಬೆಳಗ್ಗೆ 6:30ಗೆ ಜೋರ್ ಜೋರಾಗಿ ಕಿರ್ಚಾಡೋದು, ಅಳೋದು ಸೌಂಡ್ ಬರ್ತಿತ್ತು. ಶಬಾನಾ ಅನ್ನೋ 42 ವರ್ಷದ ಮಹಿಳೆಯೊಬ್ಳು ತನ್ನಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ಜೋರಾಗಿ ಕಿರ್ಚ್ತಾ ಇದ್ಲು. ಇದಕ್ಕೂ ಮುಂಚೆ ಯಾವತ್ತೂ ಈ ಮನೆಯಲ್ಲಿ ಈ ರೀತಿ ಆಗಿರ್ಲಿಲ್ಲ. ಏನಪ್ಪ ಇದು ಅಂತ ಅಕ್ಕಪಕ್ಕದ ಮನೆಯವರು ಇವಳ ಮನೆಗೆ ಬರ್ತಾರೆ. ಡೋರ್ ನಾಕ್ ಮಾಡ್ತಾರೆ. ಏನಾಯ್ತು ಅಂತ ಕೇಳ್ತಾರೆ. ಅಳ್ತಾನೆ ಶಬಾನಾ ಬೆಡ್ ಕಡೆ ಬೊಟ್ಟು ಮಾಡ್ತಾಳೆ. ಬೆಡ್ ಮೇಲೆ ಅವಳ ಗಂಡ ಸತ್ತು ಬಿದ್ದಿದ್ದ. ಇವನ ಹೆಸರು ಆಬಿದ್ ಅಲಿ. ಅತ್ತು ಅತ್ತು ಶಬಾನಾ ಸುಸ್ತಾಗಿ ಹೋಗಿದ್ಲು. ಅತ್ಕೊಂಡೆ ತನ್ನ ಅಣ್ಣ ಸಲೀಮ್ಗೆ ಫೋನ್ ಮಾಡ್ತಾಳೆ. ಸಲೀಮ್ ಅಣ್ಣ ಎಲ್ಲಿದ್ಯಾ, ಬೇಗ ಮನೆಗೆ ಬಾ, ನಿನ್ ಬಾವ ಸತ್ತೋದ್ರು ಕಣೋ ಅಂತ ಹೇಳ್ತಾಳೆ. ಸ್ವಲ್ಪ ಹೊತ್ತಲ್ಲಿ ಸಲೀಂ ಮನೆಗೆ ಬರ್ತಾನೆ. ಆದ್ರೆ ಅವನು ಮನೆಗೆ ಬರೋವಷ್ಟರಲ್ಲಿ ಏರಿಯಾದ ಜನರೆಲ್ಲ ಆಲ್ರೆಡಿ ಮನೆ ಹತ್ರ ಸೇರಿದ್ರು. ಮನೆ ಒಳಗೆ ಹೋಗಿ ನೋಡಿದಾಗ ಬಾವ ಬೆಡ್ ಮೇಲೆ ಸತ್ತು ಮಲಗಿದ್ರು. ಸಲೀಂ ತಕ್ಷಣ ಪೊಲೀಸರಿಗೆ ಫೋನ್ ಮಾಡ್ತಾನೆ. ಪೊಲೀಸರು ಸ್ಥಳಕ್ಕೆ ಬಂದು ಎಲ್ಲರನ್ನ ಹೊರಗಡೆ ಕಳಿಸಿ ಪರಿಶೀಲನೆ ಆರಂಭಿಸ್ತಾರೆ. ಪಾಕೆಟ್ ಎಲ್ಲ ಚೆಕ್ ಮಾಡಿದಾಗ ಮೃತ ಆಬಿದ್ ಅಲಿ ಪಾಕೆಟ್ನಲ್ಲಿ ವಯಾಗ್ರಾ ಮಾತ್ರೆಗಳ ಕವರ್ ಸಿಗುತ್ತೆ. ಆದ್ರೆ ಎಲ್ಲ ರ್ಯಾಪರ್ಗಳು ಖಾಲಿ ಇರ್ತವೆ. ಆಗ ಹೆಂಡತಿ ಶಬಾನಾಳನ್ನ ಕರೆದು, ಏನಿದು ರ್ಯಾಪರ್ ಇವನ ಪಾಕೆಟ್ನಲ್ಲಿ ಹೇಗ್ ಬಂದ್ವು, ಟ್ಯಾಬ್ಲೆಟ್ಸ್ ಎಲ್ಲಿ ಅಂತ ಕೇಳ್ತಾರೆ. ಆಗ ಶಬಾನಾ ಅಳ್ತಾನೆ, ಹೌದು ಅವರು ವಯಾಗ್ರಾ ಮಾತ್ರೆ ತಗೊಳ್ತಾ ಇದ್ರು, ನಾನೇ ಅವರಿಗೆ ಟ್ಯಾಬ್ಲೆಟ್ ತಗೊಂಡ್ ಬರೋಕೆ ಹೇಳಿದ್ದೆ, ನಾವಿಬ್ರೂ ಸೇರುವಾಗ ಅವರು ಟ್ಯಾಬ್ಲೆಟ್ ತಗೊಳ್ತಾ ಇದ್ರು, ಇದೇನು ಅವರು ಫಸ್ಟ್ ಟೈಮ್ ತಗೊಂಡಿರೋದಲ್ಲ, ನಾನು ಹೇಳಿದಾಗ್ಲೆಲ್ಲ ಅವರು ಮೆಡಿಕಲ್ ಇಂದ ಟ್ಯಾಬ್ಲೆಟ್ಸ್ ತರ್ತಾ ಇದ್ರು ಅಂತ ಏನೂ ಮುಚ್ಚುಮರೆ ಇಲ್ಲದೆ ಎಲ್ಲ ಹೇಳ್ತಾಳೆ. ಇವಳ ಸ್ಟೇಟ್ಮೆಂಟ್ ತಗೊಂಡು ಪೊಲೀಸರು ಆಬಿದ್ ಅಲಿ ಶವವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಬಾಡಿಯನ್ನ ಕುಟುಂಬಕ್ಕೆ ಕೊಡ್ತಾರೆ. ಮುಸ್ಲಿಂ ವಿಧಿವಿಧಾನದಂತೆ ದಫನ್ ಪ್ರಕ್ರಿಯೆ ಮಾಡಿ ಮುಗಿಸ್ತಾರೆ. ಆದ್ರೆ ಈ ವೇಳೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನ್ಯೂಸ್ ಸ್ಪ್ರೆಡ್ ಆಗೋಗುತ್ತೆ.
ಆಬಿದ್ ಅಲಿ ಅನ್ನೋ ವ್ಯಕ್ತಿ ವಯಾಗ್ರಾ ತಿಂದು ಡೋಸ್ ಜಾಸ್ತಿಯಾಗಿ ಸತ್ತೋಗಿದ್ದಾನೆ ಅಂತ ಸುದ್ದಿ ಹಬ್ಬಿತು. ಈ ಮಧ್ಯೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರುತ್ತೆ. ಪೊಲೀಸರು ರಿಪೋರ್ಟ್ ನೋಡಿ ಶಾಕ್ ಆಗಿದ್ರು. ಯಾಕಂದ್ರೆ ಅವ್ರ ಬಾಡಿಯಲ್ಲಿ ವಯಾಗ್ರಾ ಮಾತ್ರೆ ಅಂಶ ಪತ್ತೆಯಾಗಿತ್ತು. ಆದ್ರೆ ಕಾಸ್ ಆಫ್ ಡೆತ್ ಬೇರೆನೇ ಇತ್ತು. ಯಾರೋ ಆಬಿದ್ನನ್ನ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾರೆ ಅಂತ ರಿಪೋರ್ಟ್ನಲ್ಲಿ ಹೇಳಲಾಗಿತ್ತು. ತಕ್ಷಣ ಪೊಲೀಸರು ಶಬಾನಾ ಅಣ್ಣ ಸಲೀಂಗೆ ಫೋನ್ ಮಾಡಿ ರಿಪೋರ್ಟ್ ಬಂದಿದೆ, ಏನೋ ಮಾತಾಡಬೇಕು, ಠಾಣೆಗೆ ಬನ್ನಿ ಅಂತ ಕರೆಸ್ಕೊತಾರೆ. ತಕ್ಷಣ ಸಲೀಂ ಏನಾಯ್ತು ಸರ್ ಅಂತ ಬರ್ತಾನೆ. ಆಗ ಪೊಲೀಸರು PM report ತೋರಿಸ್ತಾರೆ. ನಿಮ್ ಬಾವ ವಯಾಗ್ರಾ ಟ್ಯಾಬ್ಲೆಟ್ ತಗೊಂಡಿದ್ರು, ಬಟ್ ಅವರ ಸಾವಿಗೆ ಕಾರಣ ಉಸಿರು ಕಟ್ಟಿರೋದ್ರಿಂದ ಆಗಿದೆ ಅಂತ ಹೇಳ್ತಾರೆ. ಯಾರೋ ಅವರನ್ನ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದನ್ನ ಕೇಳಿ ಒಂದು ಕ್ಷಣ ಸಲೀಂಗೆ ಶಾಕ್ ಗರಬಡ್ದಂತಾಗುತ್ತೆ. ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ, ನಿಮ್ಮ ಭಾವನಿಗೆ ಯಾರ ಜೊತೆ ಆದ್ರೂ ದ್ವೇಷ ಇತ್ತಾ ಅಂತ ಕೇಳ್ತಾರೆ. ಆಗ ಸಲೀಂ ಆಬಿದ್ ಅಲಿ ಬಗ್ಗೆ ಎಲ್ಲಾ ಡೀಟೇಲ್ ಇನ್ಫಾರ್ಮೇಶನ್ ಕೊಡ್ತಾನೆ. ನಮ್ ಭಾವ ಉತ್ತರ ಪ್ರದೇಶದ ಒರಯ್ಯಾದ ದಿವ್ಯಾಪುರ್ನವರು. ಸುಮಾರು 20 ವರ್ಷಗಳ ಹಿಂದೆ ಅವರು ತಮ್ಮ ಊರು ಬಿಟ್ಟು ಕಾನ್ಪುರ್ಗೆ ಬಂದಿದ್ರು. ಕಾನ್ಪುರ್ನ ಬಿಠೂರ್ ಏರಿಯಾಗೆ ಬಂದು ಒಂದು ಸೈಟ್ ತಗೊಂಡು ಅಲ್ಲೇ ಮನೆ ಕಟ್ಕೊಂಡಿದ್ರು. ಈ ವೇಳೆ ನಾವು ನಮ್ಮ ತಂಗಿಗೆ ಒಂದು ಹುಡುಗ ನೋಡ್ತಾ ಇದ್ವಿ. ಆಬಿದ್ ಅಲಿಯನ್ನ ನೋಡಿ ಹುಡುಗ ಚೆನ್ನಾಗಿದ್ದಾನೆ, ಏನೂ ಬ್ಯಾಡ್ ಹ್ಯಾಬಿಟ್ಸ್ ಇರ್ಲಿಲ್ಲ ಅಂತ ಮದುವೆ ಮಾಡ್ಕೊಟ್ವಿ ಅಂತಾನೆ. ನಮ್ ಬಾವ ತುಂಬಾ ಒಳ್ಳೆ ವ್ಯಕ್ತಿ ಆಗಿದ್ರು ಸರ್ ಅಂತ ಕಣ್ಣೀರು ಹಾಕ್ತಾನೆ. 3 ವರ್ಷಗಳ ನಂತರ ಆಬಿದ್ ಮತ್ತು ಶಬಾನಾಗೆ ಒಂದು ಗಂಡು ಮಗು ಆಗಿದ್ದು ಅವನ ಹೆಸರು ಸಲ್ಮಾನ್. ಈಗ ಅವನಿಗೆ 17 ವರ್ಷ. ಅವ್ನು ನನ್ನ ಜೊತೆ ಇರ್ತಾನೆ ಅಂತೆಲ್ಲ ಹೇಳ್ತಾನೆ. ಸರಿ ನೀವಿನ್ ಹೋಗಿ, ಆದ್ರೆ ಕರ್ದಾಗ ಬರಬೇಕು, ಯಾವುದೇ ಕಾರಣಕ್ಕೂ ಸಿಟಿ ಬಿಡಬಾರ್ದು ಅಂತ ತಾಕೀತು ಮಾಡಿ ಕಳಿಸ್ತಾರೆ. ಸಲೀಂ ಮನೆಗೆ ಹೋಗ್ಬಿಡ್ತಾನೆ. ಇದಾದ ನಂತರ ಶಬಾನಾಳನ್ನ ವಿಚಾರಣೆಗೆ ಅಂತ ಪೊಲೀಸರು ಸ್ಟೇಷನ್ಗೆ ಕರೆಸ್ತಾರೆ. ಸ್ಟೇಷನ್ಗೆ ಬಂದ ಶಬಾನಾ ಸ್ಟಾರ್ಟಿಂಗ್ ನಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಪೊಲೀಸರು ಅವಳ ಮೊಬೈಲ್ ಫೋನ್ ವಶಕ್ಕೆ ತಗೋತಾರೆ. ಗಂಡನ ಫೋನ್ ಎಲ್ಲಿ ಅಂತ ಕೇಳ್ತಾರೆ. ನನ್ನ ಹತ್ರನೇ ಇದೆ ಅಂತಾಳೆ. ಅದನ್ನ ವಶಪಡಿಸ್ಕೋತಾರೆ. ಪೊಲೀಸರು ಎರಡೂ ಮೊಬೈಲ್ನ CDR ತೆಗೆಯೋಕೆ ಹೇಳ್ತಾರೆ. ಸ್ಟೇಷನ್ ನಲ್ಲಿ ಶಬಾನಾ ಭಾರಿ ಡೌ ಮಾಡ್ತಿರ್ತಾಳೆ. ಮಾತ್ ಮಾತಿಗೂ ಕಣ್ಣೀರ್ ಹಾಕ್ತಿರ್ತಾಳೆ. ಆಬಿದ್ ಅಲಿ ಫೋನ್ CDR ನಲ್ಲಿ ಪೊಲೀಸರಿಗೆ ಸಂದೇಹಾಸ್ಪದ ಏನೂ ಸಿಗಲ್ಲ. ಪಾಪದ ಮನುಷ್ಯ ಫುಲ್ ಕ್ಲೀನ್ ಇದ್ದ. ಆದ್ರೆ ಶಬಾನಾ ಫೋನ್ ರಿಪೋರ್ಟ್ ನೋಡಿದಾಗ ಪೊಲೀಸರಿಗೆ ಅನುಮಾನ ಬಂದಿತ್ತು. ಈ ಶಬಾನಾ ಕಾಣುವಷ್ಟು ಸಾದಾ ಸೀದಾ ಮಹಿಳೆ ಆಗಿರ್ಲಿಲ್ಲ. ಯಾವುದೋ ಒಂದು ನಂಬರ್ಗೆ ಈಕೆಯ ಫೋನಿಂದ ಕಂಟಿನ್ಯೂಸ್ಲಿ ಫೋನ್ ಹೋಗಿತ್ತು. ಗಂಟೆಗಟ್ಟಲೆ ಮಾತಾಡಿರೋದು ಗೊತ್ತಾಗಿತ್ತು. ಪೊಲೀಸರು ತಕ್ಷಣ ಆ ನಂಬರ್ನ ಚೆಕ್ ಮಾಡ್ತಾರೆ. ಆ ನಂಬರ್ ಯಾರೋ ರೆಹಾನ್ ಅಲಿಯಾಸ್ ತಾಲಿಬ್ ಹೆಸರಲ್ಲಿ ರಿಜಿಸ್ಟರ್ ಆಗಿತ್ತು. ಅವನ ವಯಸ್ಸು 20 ವರ್ಷ. ಈ ರೆಹಾನ್ ಯಾರು? ಇವನ್ ಜೊತೆ ಶಬಾನಾ ಯಾಕೆ ಗಂಟೆಗಟ್ಟಲೆ ಮಾತಾಡ್ತಾ ಇದ್ಲು? ತನಿಖೆಯ ಜಾಡು ಹಿಡಿದು ಹೊರಟ ಪೊಲೀಸರಿಗೆ ಈ ರೆಹಾನ್ ಆಟೋ ಡ್ರೈವರ್ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಇವನು ಇಲ್ಲಿ ಅವನಲ್ಲ, ಬದಲಾಗಿ ಡೆಲ್ಲಿ ವಾಲ. ಡೀಟೇಲ್ ತಗೊಂಡು ಪೊಲೀಸರ ಒಂದು ಟೀಮ್ ಡೆಲ್ಲಿಗೆ ಹೋಗುತ್ತೆ. ಅಲ್ಲಿಂದ ರೆಹಾನ್ ಅನ್ನ ಎತ್ತಾಕೊಂಡ್ ಬರ್ತಾರೆ. ಈ ನಡುವೆ ಶಬಾನಾಗೂ ಗ್ರಿಲ್ ಶುರು ಮಾಡ್ತಾರೆ. ಜಾಸ್ತಿ ಕಥೆ ಹೊಡಿಬೇಡ, ನಿನ್ ಹಿಸ್ಟ್ರಿ ಎಲ್ಲ ಗೊತ್ತಾಗಿದೆ, ಏನ್ ಮಾಡ್ದೆ ಎಲ್ಲ ನಿಜ ಹೇಳು ಅಂತ ಬೆಂಡೆತ್ತುತ್ತಾರೆ. ಈ ರೆಹಾನ್ ಯಾರು, ನಿನ್ಗೂ ಅವನಿಗೂ ಏನ್ ಸಂಬಂಧ ಅಂತ ಆವಾಜ್ ಹಾಕ್ತಾರೆ. ಯಾವಾಗ ಪೊಲೀಸರ ಕೈಗಳು ಶಬಾನಾ ಕೆನ್ನ ಮೇಲೆ ಆಟೋಗ್ರಾಫ್ ಹಾಕಿದ್ವೋ ಗಿಣಿ ಥರ ಎಲ್ಲ ಹೇಳೋಕೆ ಶುರು ಮಾಡ್ತಾಳೆ. ಇಲ್ಲಿಂದ ಫ್ಲಾಶ್ ಬ್ಯಾಕ್ ಕಥೆ ಓಪನ್ ಆಗುತ್ತೆ. ಅದು 2024.
ಆಗಷ್ಟೇ ಶಬಾನಾಗೆ ಸೋಷಿಯಲ್ ಮೀಡಿಯಾ ದುನಿಯಾ ಪರಿಚಯವಾಗಿತ್ತು. ಇನ್ಸ್ಟಾಗ್ರಾಮ್ನಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿದ್ಲು. ಕುತೂಹಲಕ್ಕೆ ಅಂತ ತನ್ನ ಯಂಗ್ ಡೇಸ್ನ ಫೋಟೋಸ್ ಡಿಪಿಗೆ ಹಾಕಿದ್ಲು. ಅವಳು 20 ವರ್ಷದವಳಿದ್ದಾಗ ತೆಗೆದಿದ್ದ ಫೋಟೋಸ್ ಅಪ್ಲೋಡ್ ಮಾಡ್ತಾ ಇದ್ಲು. ಮತ್ತೊಂದು ಕಡೆ ಆಟೋ ರಾಜ ರೆಹಾನ್ ಕೂಡ ಫ್ರೀ ಟೈಮಲ್ಲಿ ಇನ್ಸ್ಟಾಗ್ರಾಮ್ ಬ್ರೌಸ್ ಮಾಡ್ತಿದ್ದ. ಚಂದ ಚಂದ ಹುಡುಗಿರ ಪ್ರೊಫೈಲ್ ಸ್ಟಾಕಿಂಗ್ ಮಾಡ್ತಾ ಇದ್ದ. ಹೀಗೆ ಒಂದಿನ ಸ್ಕ್ರೋಲ್ ಮಾಡುವಾಗ ಈ ಶಬಾನಾಳ ಫೋಟೋಸ್ ರೆಹಾನ್ ಕಣ್ಣಿಗೆ ಬೀಳುತ್ತೆ. ಶಬಾನಾಳ ಎಲ್ಲಾ ಫೋಟೋಸ್ಗೆ ಲೈಕ್ ಕೊಡ್ತಾನೆ, ಕ್ರಮೇಣ ಕಾಮೆಂಟ್ ಕೂಡ ಮಾಡ್ತಾನೆ. ಇವನ ಕಾಮೆಂಟ್ಸ್ನ ಶಬಾನಾ ಕೂಡ ಲೈಕ್ ಮಾಡ್ತಾಳೆ. ಯಾವಾಗ ಶಬಾನಾ ರಿಯಾಕ್ಟ್ ಮಾಡಿದ್ಲು, ಈ ರೆಹಾನ್ ಇವಳಿಗೆ DM ಮಾಡ್ತಾನೆ, ಅಂದ್ರೆ ಡೈರೆಕ್ಟ್ ಮೆಸೇಜ್ ಕಳಿಸ್ತಾನೆ. ಶಬಾನಾಗೂ ಇದೆಲ್ಲ ಹೊಸ್ತು. ಫೋಟೋಸ್ ಯಾರೋ ಒಬ್ಬ ಹುಡುಗ ಲೈಕ್ ಮಾಡ್ತಾ ಇದ್ದಾನೆ, ಕಾಮೆಂಟ್ ಮಾಡ್ತಾ ಇದ್ದಾನೆ ಅಂದಾಗ ಆಕೆಗೂ ಸಹಜವಾಗೇ ಖುಷಿಯಾಗಿತ್ತು. ಇನ್ನು ರೆಹಾನ್ ಮೆಸೇಜ್ ನೋಡಿ ಆಕೆ ಕೂಡ ರೆಸ್ಪಾಂಡ್ ಮಾಡ್ತಾಳೆ. ನೋಡ್ತಾ ನೋಡ್ತಾ ಮೆಸೇಜ್ನಲ್ಲೇ ಫ್ರೆಂಡ್ಶಿಪ್ ಬೆಳೆಯುತ್ತೆ. ಅಲ್ಲದೆ ಫೋನ್ ನಂಬರ್ ಕೂಡ ಎಕ್ಸ್ಚೇಂಜ್ ಆಗುತ್ತೆ. ಇನ್ಸ್ಟಾದಿಂದ ವಾಟ್ಸ್ಆ್ಯಪ್ಗೆ ಶಿಫ್ಟ್ ಆಗ್ತಾರೆ. ಅಲ್ಲಿಂದ ಚಾಟಿಂಗ್ ಟಾಕಿಂಗ್ ಶುರುವಾಗುತ್ತೆ. ಒಂದಿನ ಹೀಗೆ ಎಷ್ಟು ದಿನ ಅಂತ ಫೋನಲ್ಲಿ ಮಾತಾಡೋದು, ರೆಹಾನ್ ಬರ್ತೀಯಾ, ನಾವಿಬ್ರು ಸಿಗೋಣ, ಕೋಲ್ಡ್ ಕಾಫಿ ಕುಡಿಯೋಣ ಅಂತ ಶಬಾನಾ ಆಫರ್ ಮಾಡ್ತಾಳೆ. ಮೊದಲೇ ವಯಸ್ಸಿನ ಹುಡುಗರನ್ನ ಕೇಳ್ಬೇಕಾ, ಬರ್ಗೆಟ್ಟವನ್ ಥರ ಎಸ್ ಸಿಗೋಣ ಅಂತಾನೆ. ನಿಮ್ಗೆ ಮದುವೆ ಆಗಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಶಬಾನಾ ಆಗಿದೆ, ಬಟ್ ನನ್ನ ಗಂಡ ಜಾಸ್ತಿ ಮನೆಯಲ್ಲಿರಲ್ಲ, ಅವನು ಜಾತ್ರೆಗಳಿಗೆ ಹೋಗಿ ಜೈಂಟ್ ವೀಲ್ಸ್ ಹಾಕ್ತಾನೆ, ಒಂದೊಂದು ವಾರ ಮನೆಗೆ ಬರಲ್ಲ ಅಂತಾಳೆ. ನನ್ನ ಗಂಡ ಜಾತ್ರೆಗೆ ಹೋದಾಗ ನಾವಿಬ್ರು ಸಿಗಬಹುದು ಅಂತಾಳೆ. ಸರಿ ಅಂತ ರೆಹಾನ್ ಆಸೆಯಿಂದ ಆ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ದ. ಒಂದಿನ ಆಬಿದಲ್ಲಿ ಯಾವುದೋ ಜಾತ್ರೆಗೆ ಜೈಂಟ್ ವೀಲ್ಸ್ ಹಾಕೋಕೆ ಹೋದಾಗ ರೆಹಾನ್ಗೆ ಫೋನ್ ಮಾಡ್ತಾಳೆ. ಆಬಿದಿಲ್ಲ, ನೀನು ಡೆಲ್ಲಿಯಿಂದ ಕಾನ್ಪುರ್ಗೆ ಬಾ ಸಿಗೋಣ ಅಂತಾಳೆ. ಇಷ್ಟೂ ದಿನದಿಂದ ಈ ಮೀಟಿಂಗಾಗಿ ಕಾಯ್ತಾ ಇದ್ದ ರೆಹಾನ್ ಎದ್ನೋ ಬಿದ್ನೋ ಅಂತ ಫುಲ್ ರೆಡಿಯಾಗಿ ಕಾನ್ಪುರ್ಗೆ ಬರ್ತಾನೆ. ಬರೀ ಫೋಟೋದಲ್ಲೇ ನೋಡಿದ್ದ ರೆಹಾನ್ ಶಬಾನಾ ಹೀಗಿರ್ಬಹುದು ಹಾಗಿರಬಹುದು ಅಂದ್ಕೊಂಡು ಮನಸ್ಸಲ್ಲೇ ಮಂಡಿಗೆ ಮುರಿತಾ ಬರ್ತಾನೆ. ಆದ್ರೆ ಶಬಾನಾಳನ್ನ ನೋಡಿದ ರೆಹಾನ್ಗೆ ಭ್ರಮ ನಿರಸನ ಆಗಿತ್ತು. ಯಾಕಂದ್ರೆ ಫೋಟೋಸ್ನಲ್ಲಿದ್ದ ಶಬಾನಾಳೆ ಬೇರೆ, ರಿಯಲ್ ಆಗಿ ಅವನ ಕಣ್ಮುಂದೆ ಇದ್ದ ಶಬಾನಾಳೆ ಬೇರೆ ಥರ ಇದ್ಲು. ಶಬಾನಾ ಇನ್ಸ್ಟಾದಲ್ಲಿ ತನ್ನ 20 ವರ್ಷದ ಹಳೆ ಫೋಟೋಸ್ ಅಪ್ಲೋಡ್ ಮಾಡಿದ್ಲು. ಬಟ್ ಈಗ ಶಬಾನಾಗೆ 42 ವರ್ಷ. ರೆಹಾನ್ ಸ್ವಲ್ಪ ಸಾವರಿಸಿಕೊಳ್ತಾನೆ. ಪ್ರೀತಿ ಕುರುಡು ಅಂತಾರಲ್ಲ ಹಾಗೆ 42 ಆದ್ರೇನು, I still love you ಅಂತಾನೆ. ಇಬ್ಬರ ಮಧ್ಯೆ ರಿಲೇಶನ್ಶಿಪ್ ಬೆಳೆಯುತ್ತೆ. ಆ ಮೀಟಿಂಗ್ ನಂತರ ರೆಹಾನ್ ಮತ್ತು ಶಬಾನಾ ಇನ್ನಷ್ಟು ಕ್ಲೋಸ್ ಆಗ್ತಾರೆ. ಆಬಿದಲ್ಲಿ ಮನೆಯಲ್ಲಿ ಇಲ್ಲದೆ ಇರುವಾಗ್ಲೆಲ್ಲ ರೆಹಾನ್ ಮನೆಗೆ ಬಂದು ಹೋಗೋದು ಮಾಡ್ತಾ ಇರ್ತಾನೆ. ಶಬಾನಾಗೆ ಈಗ 20ರ ಯುವಕನ ಸನಿಹ ಇಷ್ಟವಾಗಿತ್ತು. ಗಂಡನ ಮೇಲಿನ ಆಸಕ್ತಿ ಕಡಿಮೆಯಾಗಿತ್ತು. ಗಂಡನ ಬಗ್ಗೆ ಇಲ್ಲ ಸಲ್ಲದನ್ನ ಹೇಳೋಕೆ ಆರಂಭಿಸ್ತಾಳೆ. ನನ್ ಗಂಡ ನನ್ಗೆ ತುಂಬಾ ಹೊಡಿತಾನೆ, ನಾನು ಅವನಿಂದ ದೂರ ಹೋಗೋಕೆ ತುಂಬಾ ಟ್ರೈ ಮಾಡ್ತಿದ್ದೀನಿ, ಆದ್ರೆ ಅವನು ನನ್ನನ್ನ ಬಿಡ್ತಾ ಇಲ್ಲ, ನನ್ಗೆ ಖುಲಾ ಅಥವಾ ತಲಾಖ್ ಕೊಡು ಅಂದ್ರೂ ಒಪ್ತಿಲ್ಲ ಅಂತ ರೆಹಾನ್ ಎದುರು ಕಣ್ಣೀರು ಹಾಕ್ತಾಳೆ. ನನ್ಗೆ ನನ್ ಗಂಡ ಹೊಡೆಯೋದನ್ನ ನೋಡೋಕಾಗ್ದೆ ನನ್ ಮಗ ಅವನ ಮಾವನ ಮನೇಲೇ ಇದ್ಬಿಟ್ಟಿದ್ದಾನೆ ಅಂತ ಹೇಳ್ತಾಳೆ. ಅಷ್ಟೇ ಅಲ್ಲ, ನೀನೇ ಏನಾದರೂ ಮಾಡು, ನನಗೆ ಹೆಲ್ಪ್ ಮಾಡು ಅಂತ ಕೇಳ್ತಾಳೆ. ಮೊದಲೇ ಎಳೆ ವಯಸ್ಸು, ಎಳೆ ಮನಸ್ಸು, ಈ ವಯಸ್ಸಲ್ಲಿ ಕತ್ತೆ ಕೂಡ ಸುಂದರವಾಗೇ ಕಾಣುತ್ತೆ. ಇನ್ನು ಪ್ರೀತಿಯಲ್ಲಿ ಬಿದ್ದಿದ್ದ ಜೀವ. ಸೊ ರೆಹಾನ್ ಸರಿ ಯೋಚನೆ ಮಾಡಿ ಹೇಳ್ತೀನಿ ಅಂತಾನೆ. ಈ ರೆಹಾನ್ಗೆ ವಿಕಾಸ್ ಅಂತ ಒಬ್ಬ ಫ್ರೆಂಡ್ ಇದ್ದ. ಇವನು ಬೇಸಿಕಲಿ ಪಂಜಾಬ್ನವನು, ಆದರೆ ಡೆಲ್ಲಿಯಲ್ಲಿ ಆಟೋ ಓಡಿಸ್ತಾ ಇದ್ದುದರಿಂದ ರೆಹಾನ್ ಜೊತೆ ಫ್ರೆಂಡ್ಶಿಪ್ ಆಗಿತ್ತು. ಇವನು ಸ್ವಲ್ಪ ದಿನ ಡೆಲ್ಲಿಯಲ್ಲಿದ್ದು ಆಮೇಲೆ ಅಡುಗೆ ಕೆಲಸಕ್ಕೆ ಹೋಗಿ ಸೇರ್ಕೊಂಡಿದ್ದ. ಒಂದ್ಸಾರಿ ಹೀಗೆ ಫೋನ್ನಲ್ಲಿ ಮಾತಾಡುವಾಗ ವಿಕಾಸ್, ನನಗೆ ಸ್ವಲ್ಪ ದುಡ್ಡು ಬೇಕು, ಸ್ವಲ್ಪ ಕಷ್ಟದಲ್ಲಿದ್ದೀನಿ, ಸಹಾಯ ಮಾಡ್ತೀಯಾ ಅಂತಾನೆ. ಅದಕ್ಕೆ ರೆಹಾನ್, don't worry, ನಾನು ದುಡ್ಡು ಕೊಡ್ತೀನಿ, ಆದರೆ ನೀನು ಒಂದು ಕೆಲಸ ಮಾಡಬೇಕು, ಮಾಡ್ತೀಯಾ ಹೇಳು ಅಂತಾನೆ. ಮೊದಲೇ ದುಡ್ಡಿನ ಅವಶ್ಯಕತೆ ಇದ್ದುದರಿಂದ ಸರಿ ಏನು ಬೇಕಾದರೂ ಹೇಳು, ನಾನು ಮಾಡ್ತೀನಿ ಅಂತಾನೆ ವಿಕಾಸ್. ರೆಹಾನ್ ತನ್ನ aunty love ಸ್ಟೋರಿ ಹೇಳ್ತಾನೆ. ಶಬಾನಾ ಗಂಡ ಕಬಾಬ್ ಮೇ ಹಡ್ಡಿ ಥರ ಇದ್ದಾನೆ, ಅವನಿಗೆ ಒಂದು ಗತಿ ಕಾಣಿಸ್ಬೇಕು ಅಂತಾನೆ. ವಿಕಾಸ್ಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇತ್ತು. ಸೊ ರೆಹಾನ್ ಹೇಳಿದ ಮಾತಿಗೆ ಒಪ್ಕೋತಾನೆ. ರೆಹಾನ್ ಶಬಾನಾಗೆ ಫೋನ್ ಮಾಡಿ ನಿನ್ ಗಂಡನಿಗೆ ಯಾವಾಗ ಮುಹೂರ್ತ ಇಡಬೇಕು ಹೇಳು ಅಂತಾನೆ. ಅದಕ್ಕೆ ಈ ಖಿಲಾಡಿ ಹೆಂಗಸು, ನೀವು ಇವತ್ತೇ ಕಾನ್ಪುರ್ಗೆ ಬಂದ್ಬಿಡಿ, ನಾನೆಲ್ಲ ಪ್ಲಾನ್ ಮಾಡಿದ್ದೀನಿ, ಹೇಳ್ತೀನಿ ಅಂತಾಳೆ. ಅದು ಜನವರಿ 17, 2025. ರೆಹಾನ್ ಮತ್ತು ವಿಕಾಸ್ ಕಾನ್ಪುರ್ಗೆ ಬರ್ತಾರೆ. ಯಾವುದೋ ಒಂದು ಹೋಟೆಲ್ನಲ್ಲಿ ಉಳ್ಕೋತಾರೆ. ಮಾರನೇ ದಿನ ಅಂದರೆ ಜನವರಿ 18ಕ್ಕೆ ಶಬಾನಾ ಹೋಟೆಲ್ಗೆ ಹೋಗಿ 20,000 ಕ್ಯಾಶ್ ಕೊಡ್ತಾಳೆ. ತಾನು ಮಾಡಿರೋ ಪ್ಲಾನ್ ಹೇಳ್ತಾಳೆ. ಆವತ್ತೇ ಅಂದರೆ ಜನವರಿ 18, 2025ರ ಮಧ್ಯರಾತ್ರಿ 1 ಗಂಟೆ ರೆಹಾನ್ ಮತ್ತು ವಿಕಾಸ್ ಮೆಲ್ಲನೆ ಶಬಾನಾ ಮನೆಗೆ ಬರ್ತಾರೆ. ಅವಳು ಡೋರ್ ಓಪನ್ನೇ ಇಟ್ಟಿದ್ಲು. ಸ್ವಲ್ಪ ತಳ್ಳಿದ ಕೂಡಲೇ ಬಾಗಿಲು ಓಪನ್ ಆಗುತ್ತೆ. ಇವರಿಬ್ರು ಬರೋಕ್ಕಿಂತ ಮುಂಚೆ ಶಬಾನಾ ತನ್ನ ಗಂಡನಿಗೆ ಕಂಠಪೂರ್ತಿ ಕುಡಿಸಿ ವಯಾಗ್ರಾ ಮಾತ್ರೆಗಳನ್ನು ತಿನ್ನಿಸಿ ಬಿಟ್ಟಿದ್ಲು. ಡೋಸ್ ಜಾಸ್ತಿಯಾಗಿ ಆಬಿದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ಮನೆ ಒಳಗೆ ಬಂದವರೇ ರೆಹಾನ್ ಆಬಿದ್ನ ಕೈ ಕಾಲು ಗಟ್ಟಿ ಹಿಡ್ಕೋತಾನೆ. ಶಬಾನಾ ಅವನ ಎದೆ ಮೇಲೆ ಕೂತ್ಕೋತಾಳೆ. ವಿಕಾಸ್ ಕತ್ತು ಹಿಸುಕ್ತಾನೆ. ಹೀಗೆ ಮೂರೂ ಜನ ಸೇರ್ಕೊಂಡು ಬರೀ 15ರಿಂದ 20 ನಿಮಿಷದಲ್ಲಿ ಒಬ್ಬ ಅಮಾಯಕನ ಕಥೆ ಮುಗಿಸಿಬಿಡ್ತಾರೆ. ಕೊಲೆ ಮಾಡಿದ ನಂತರ ಕೊಲೆಗಡುಕರು ರಾತ್ರಿನೇ ಮನೆಯಿಂದ ಹೊರಟೋಗ್ತಾರೆ. ಬೆಳಗ್ಗೆ ಶಬಾನಾ ಗಂಡ ಸತ್ತೋಗಿದ್ದಾನೆ ಅಂತ ನೌಟಂಕಿ ಸ್ಟಾರ್ಟ್ ಮಾಡಿದ್ಲು. ಇದೆಲ್ಲವನ್ನ ಪೊಲೀಸರ ಎದುರು ಶಬಾನಾ ಹೇಳಿದ್ಲು. ಇಂಟ್ರೆಸ್ಟಿಂಗ್ ವಿಷಯ ಏನ್ ಗೊತ್ತಾ? ಶಬಾನಾ ಕೂಗಿ ಕರೆದಾಗ ಎಲ್ರೂ ಅಯ್ಯೋ ಪಾಪ ಆಬಿದ್ ನ್ಯಾಚುರಲ್ ಆಗೇ ಸತ್ತಿರ್ಬೇಕು ಅಂದ್ಕೊಂಡಿದ್ರು. ಬಹುಶಃ ಹಾಗಂತ್ಕೊಂಡೆ ಆಬಿದ್ನ ದಫನ್ ಮಾಡಿಬಿಟ್ಟಿದ್ರೆ ಈ ಕೊಲೆ ಗೊತ್ತಾಗ್ತಾನೆ ಇರಲಿಲ್ಲ. ಬಟ್ ಶಬಾನಾಳ ಅಣ್ಣ ಸಲೀಂ ಪೊಲೀಸರನ್ನ ಯಾಕೆ ಕರೆಸ್ತಾ? ಈ ಪ್ರಶ್ನೆ ಕಾಡೋದು ಸಹಜ. ಶಬಾನಾ ಆಬಿದ್ ನಡುವೆ ಆಗಾಗ ಚಿಕ್ಕ ಪುಟ್ಟ ಕಿರಿಕಾಗ್ತಾ ಇರ್ತಿತ್ತು. ಬರ್ತಾ ಬರ್ತಾ ಗಂಡನ ಮೇಲೆ ಶಬಾನಾಗೆ ಒಂಚೂರೂ ಪ್ರೀತಿ ಇರಲಿಲ್ಲ. ಇದನ್ನ ಸಲೀಂ ನೋಟ್ ಮಾಡಿದ್ದ. ಆದ್ರೆ ತಾನೇನೋ ಗಂಡನ ತುಂಬಾ ಪ್ರೀತಿಸ್ತೀನಿ ಅನ್ನೋ ಹಾಗೆ ಆಕಾಶವೇ ಕಳಚಿ ಬಿದ್ದ ಹಾಗೆ ಸ್ವಲ್ಪ ಜಾಸ್ತಿನೇ ಅಳ್ತಾ ಇದ್ಲು.
ಇದ್ಯಾಕೋ ಸಲೀಂಗೆ ನಾರ್ಮಲ್ ಅನ್ಸಿರ್ಲಿಲ್ಲ. ಬಹುಶಃ ಈಕೆಯ ಚಕ್ಕಂದ ದಾಟದ ಬಗ್ಗೆಯೂ ಅಣ್ಣನಿಗೆ ಅನುಮಾನ ಇತ್ತು ಅನ್ಸುತ್ತೆ. ಅದಕ್ಕವನು ಪೊಲೀಸರಿಗೆ ಫೋನ್ ಮಾಡಿದ್ದ. ಇಲ್ಲಿ ಉಡುಪಿಯ ಪಾಯ್ಸನ್ ಪ್ರತಿಮಾ ಕೇಸ್ ನೆನಪಾಗುತ್ತೆ. ಅಲ್ಲೂ ಕೂಡ ಪ್ರತಿಮಾ ಅಣ್ಣನೇ ತನ್ನ ತಂಗಿಯನ್ನ ಪೊಲೀಸರಿಗೆ ಒಪ್ಪಿಸಿದ್ದು. ಇಲ್ಲೂ ಕೂಡ ತನ್ನ ತಂಗಿಯ ಬಗ್ಗೆ ಗೊತ್ತಿದ್ದ ಅಣ್ಣ ಸಲೀಂ ಶಬಾನಾಗೆ ತಕ್ಕ ಶಿಕ್ಷೆ ಆಗಲಿ, ಆ ಮೂಲಕ ತನ್ನ ಭಾವನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತಿದ್ದಾರೆ. ಹೀಗೆ ಬರೀ ಒಂದು ಸಣ್ಣ ಅನುಮಾನದಿಂದಾಗಿ ಒಂದು ಕೊಲೆ ರಹಸ್ಯ ಬಯಲಾಯಿತು. ಸದ್ಯ ಪೊಲೀಸರು ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. 17 ವರ್ಷದ ಮಗ ಮಾತ್ರ ಇತ್ತ ತಂದೆಯನ್ನೂ ಕಳ್ಕೊಂಡು ತಾಯಿಯನ್ನೂ ಕಳ್ಕೊಂಡು ಅನಾಥವಾಗಿದ್ದಾನೆ. ಈ ಕೇಸ್ ಬಗ್ಗೆ ನಿಮಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.